ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ ನಿಮ್ಮೆಲ್ಲರಿಗೂ Hubballi Adugemane ಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ಈಗ ಬಿಸಿಲು ಭಾಳ ಆಗ್ಯದಲ್ಲ, ಅದಕ್ಕೆ ನಿಮಗೊಂದು ತಂಪಾದ ರೆಸಿಪಿ ತೊಗೊಂಡು ಬಂದೇನಿ. ಅಂದರೆ ಇವತ್ತು ನಾನು ನಿಮಗೆ ಮಸ್ಕ್ ಮೆಲನ್ ಅಥವಾ ಕರಬೂಜ ಹಣ್ಣಿನ ಜ್ಯೂಸ್ ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ಲಿಕತ್ತೀನಿ. ಆರೋಗ್ಯಕರವಾಗಿದ್ದ ಜ್ಯೂಸ್ ಇದು, ದೇಹಕ್ಕೆ ತಂಪನ್ನು ಕೊಡ್ತದೆ. ನೋಡ್ರಿ, ಆದ ಕೂಡ ಇಮಿಡಿಯೇಟ್ ತೊಗೊಂಡೇ ಬಿಡ್ತಾರೆ, ಅಷ್ಟು ಚೆನ್ನಾಗಾಗಿತ್ತಿದು. ಹೆಂಗೆ ಮಾಡೇನಿ, ಆಮೇಲೆ ಇದ್ರದ್ದು ಬೆನಿಫಿಟ್ ಏನು ಅಂಥೇಳಿ ತಿಳ್ಕೊಳಂಬರ್ರಿ. ಇದು ಹೆಲ್ತಿಗೂ ಕೂಡ ಭಾಳ ಒಳ್ಳೆಯದು, ಆರೋಗ್ಯಕ್ಕೆ ಭಾಳ ಚಲೋ. ಯಾಕಂದರೆ ಇದು ತಂಪಾಗೂ ಇರ್ತದೆ. ಆಮೇಲೆ ಡಯಾಬಿಟೀಸ್ ಅಥವಾ ಬಿ ಪಿ ಇದ್ದವ್ರು ಕೂಡ ಇದನ್ನು ಬೇಕಾದಂಗೆ ತೊಗೋಬೋದು. ಈಗ ನೋಡಿರಿ, ಎರಡು ಹಣ್ಣು ತೊಗೊಂಡೆ ನಾನು. ಇದ್ರದ್ದು ಈಗ ಸಿಪ್ಪಿ ತೆಗೆದು ಬಿಡೋಣಂತ. ಈಗ ಇದನ್ನು ನೀವು ಅರ್ಧ ಹೆಚ್ಚಿ ಆಮೇಲೆ ಒಳಗಿನ ಪಲ್ಪ್ ಇಷ್ಟು ತೊಗೋಬೋದು, ಬೀಜ ತೆಗೆದು. ಇಲ್ಲಾಂದ್ರೆ ನಾ ಈಗೇನು ಈ ಮೆಥಡ್ ಮಾಡ್ಲಿಕತ್ತೇನಲ್ಲ, ಹಿಂಗೆ ಮಾಡಿದ್ರೆ ಏನಾಗ್ತದೆ ನಿಮಗೆ, ಹಣ್ಣಿನ ಅಂಶ ಜಾಸ್ತಿ ಬರ್ತದೆ. ಸಿಪ್ಪೆ ಅಂದ್ರೆ ಬರೀ ಸಿಪ್ಪೆ ಅಷ್ಟೇ ಉಳಿತದೆ. ನೋಡಿರಿ, ನಾನು ನಿಮಗೆ ಎಷ್ಟು ಫಾಸ್ಟಾಗಿ ಮಾಡೋದು ತೋರಿಸ್ಲಿಕತ್ತೀನಿ. ಹಿಂಗೆ ಕೆಲಸ ಆಗ್ತಿತ್ತಂದ್ರೆ ಭಾಳ ಚಲೋ ಆಗ್ಬಿಡ್ತಿತ್ತು. ಆದ್ರೆ ಇದು ಟೆಕ್ನಾಲಜಿಯಿಂದ ಅಷ್ಟೇ ಸಾಧ್ಯದ, ನಾವು ಮಾತ್ರ ಪೇಷನ್ಸ್ಲೇನ ಇದನ್ನು ಕೆಲಸ ಮಾಡಬೇಕು. ಆಮೇಲೆ ಇದು ಹಣ್ಣಿನ ಕೆಲಸ ಯಾವಾಗಿದ್ರೂ ನಮ್ಮ ಮನೆಯವರು ಇಲ್ಲ ಅಂತಂದ್ರೆ ನನ್ನ ಮಗಳು ಮಾಡ್ತಾರೆ, ಅವರೇ ಯಾವಾಗಲೂ ಹೆಚ್ಚೋದು. ಈಗ ನೋಡಿರಿ, ಎರಡನ್ನೂ ಸಿಪ್ಪೆ ತೆಗೆದು ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಇದನ್ನು ಹೆಚ್ಚೋಣಂತ. ಆಮೇಲೆ ಇದ್ರ ಬೆನಿಫಿಟ್ ಏನಂದ್ರೆ ಇದು ವೇಟ್ ಲಾಸಿಗೂ ಬಹಳ ಹೆಲ್ಪ್ ಮಾಡ್ತದೆ. ಆಮೇಲೆ ಇದು ತಂಪು, ಆಮೇಲೆ ಇದು ಸ್ಕಿನ್ನಿಗೂ ಬಹಳ ಚಲೋ ಇದನ್ನು ತಿಂದ್ರೆ. ಹಾಗಾಗಿ ಆದಷ್ಟು ಇದನ್ನು ಬೇಸಿಗೆಯಲ್ಲಿ ಅದು ಯೂಸ್ ಮಾಡ್ಬೇಕು. ಇದನ್ನು ಉಪಯೋಗಿಸ್ಕೊಂಡ್ರೆ ನಮಗೆ ಹೆಲ್ತಿಗೆ ಒಳ್ಳೆಯದಾಗುತ್ತೆ. ಇದನ್ನು ಹಂಗನೂ ತನ್ ತಿನ್ಬೋದು, ಇಲ್ಲಾಂದ್ರೆ ಸಕ್ಕರೆ ಕೂಡ ಹಾಕ್ಕೊಂಡು ತಿಂತಾರೆ. ಇದನ್ನು ಸಣ್ಣಗೆ ಹೆಚ್ಚಿ ಸಕ್ಕರೆ ಮಿಕ್ಸ್ ಮಾಡಿ ಇಟ್ಬಿಡಬೇಕು ಒಂದು ಹತ್ತರಿಂದ ಹದಿನೈದು ನಿಮಿಷ. ಮುಂದೆ ತಿನ್ಲಿಕ್ಕೆ ಭಾಳ ಚಲೋ ಅನ್ನಿಸ್ತದೆ. ಇಲ್ಲಾಂದ್ರೆ ಈ ರೀತಿ ವೆರೈಟಿ ಅಡುಗೆಗಳನ್ನು ಮಾಡ್ಕೊಂಡು ತಿನ್ಬೋದು. ಇವತ್ತು ನಾನು ನಿಮಗೆ ಇದರದ್ದು ಜ್ಯೂಸ್ ಮಾಡೋದು ಹೆಂಗಂತ ತೋರಿಸ್ಕೊಡ್ತೀನಿ. ನೋಡಿರಿ, ಈ ರೀತಿ ಕಟ್ ಮಾಡ್ಕೊಂಡ್ಬಿಟ್ಟೆ. ಇದ್ರ ಒಳಗಿಂದ ಬೀಜ ಎಲ್ಲ ತೆಗೆದುಬಿಡೋಣಂತ. ಈ ಬೀಜ ತೆಗಿಯೋ ಮುಂದೆ ರಸ ಬರ್ತದಲ್ಲ, ಅದನ್ನು ಇಟ್ಕೋಬೇಕು. ಇಲ್ಲಿ ನೋಡ್ರಿ, ಇನ್ನು ಸ್ವಲ್ಪ ರಸ ಬಂದಿತ್ತು ಹಣ್ಣಿಂದು, ಅದನ್ನು ಕೂಡ ನಾನು ರೆಡಿ ಇಟ್ಕೊಂಡೇನಿ. ಜ್ಯೂಸ್ ಮಾಡೋ ಮುಂದೆ ಯೂಸ್ ಮಾಡ್ಕೊಂಬಿಡೋಣ. ಇದಕ್ಕೆ ನಾವು ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಲ್ಲ, ನೀರು ಅಥವಾ ಹಾಲು ಹಾಕಿ ಮಾಡಿಲ್ಲ, ಬರೀ ಇದ್ರದಷ್ಟೇ ಮಿಕ್ಸಿಗೆ ಹಾಕೀನಿ. ಹಾಗಾಗಿ ಹೆಲ್ದಿನೂ ಅದ, ಆಮೇಲೆ ಹೊಟ್ಟೆ ಕೂಡ ತುಂಬತ್ತೆ. ಒಂದು ಗ್ಲಾಸ್ ಕುಡಿದ್ರೆ ನಿಮಗೆ ಹೊಟ್ಟೆ ಕೂಡ ತುಂಬ ಹಂಗೆ ಆಗ್ತದೆ ಇದು. ಆಮೇಲೆ ಒಂದು ಇದೇನು ಸೈಜ್ ತೋರಿಸಿನಲ್ಲ, ಈ ಹಣ್ಣಿಂದ ಮಾಡಿದರೆ ಇಬ್ಬರು ತೊಗೋಬೋದು ಇದನ್ನು. ನಾನು ಗ್ಲಾಸ್ ಯಾವುದು ತೋರಿಸಿದ್ದೀನಲ್ಲ ಜ್ಯೂಸ್ ಮಾಡಿದ್ದು, ಆ ಗ್ಲಾಸ್ಲೇ ಫುಲ್ ಆಗುತ್ತದು. ಇಬ್ಬರು ಯೂಸ್ ಮಾಡ್ಕೋಬೋದು, ಇದನ್ನು ಕುಡಿಬೋದು. ಈಗ ಇದರದಷ್ಟು ಬೀಜ ತೆಗೆದು ರೆಡಿ ಮಾಡಿ ಇಟ್ಕೊಂಬಿಡೋಣ ಅಂತ.
ಆಮೇಲೆ ಎಲ್ಲರೂ ಇದಕ್ಕೆ ಏನು ಮಾಡ್ತಾರೆ, ಸಕ್ಕರೆ ಹಾಕಿ ಮಾಡ್ತಾರೆ. ಆದರೆ ಇವತ್ತು ನಾನು ಇದಕ್ಕೆ ಸಕ್ಕರೆ ಹಾಕ್ಲಿಕತ್ತಿಲ್ಲ. ಏನು ಮಾಡ್ತೀನಿ ಅಂಥೇಳಿ ವಿಡಿಯೋ ನೋಡ್ಕೊತ ಹೋಗ್ರಿ. Thank you so much. ನನ್ನ ವಿಡಿಯೋನ ನೀವು ಎಲ್ಲರೂ ನೋಡ್ಲಿಕತ್ತೀರಿ. ಇದೇ ರೀತಿ ನನ್ನ ವಿಡಿಯೋನ ಪ್ಲೀಸ್ ಲೈಕ್ ಮಾಡಿರಿ. ಬಹಳಷ್ಟು ಜನ ಲೈಕ್ ಮಾಡ್ತಾಯಿಲ್ಲ. ನನ್ನ ವಿಡಿಯೋನ ಲೈಕ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕಳಿಸ್ರಿ. ಉಪಯೋಗ ಆಗುವಂಥ ಅಡುಗೆಗಳನ್ನೇ ನಾನು ಯಾವಾಗಲೂ ತೋರಿಸಿರ್ತೀನಿ. ಈಗ ಇದನ್ನು ಮೀಡಿಯಮ್ ಸೈಜಾಗಿ ಹೆಚ್ಕೊಂಡ್ಬಿಡೋಣಂತ, ಇಲ್ಲಾಂದರೆ ಸಣ್ಣ ಕೂಡ ನೀವು ಹೆಚ್ಕೊಳ್ಬೋದು. ಮಿಕ್ಸಿಗೆ ಹಾಕ್ಲಿಕ್ಕೆ ಅನುಕೂಲ ಆಗೋ ಹಂಗೆ ನಾವು ಇದನ್ನು ಹೆಚ್ಚಿಟ್ಕೊಳ್ಳೋಣಂತ. ಇದೇನು ಜ್ಯೂಸ್ ಅದಲ್ಲ, ಎಲ್ಲರೂ ಏನು ಮಾಡ್ತಾರೆ, ಐಸ್ ಕ್ಯೂಬ್ ಹಾಕಿ ಮಾಡ್ತಾರೆ. ನಾನು ಹಾಗೆ ಮಾಡಿಲ್ಲ, ಒಂದು ಸ್ವಲ್ಪ ನೀರು ಮುಟ್ಸಿಲ್ಲ ಅಂತ ಹೇಳಿದ್ನಲ್ಲ, ಹಾಗಾಗಿ ಜ್ಯೂಸ್ ಮಾಡಿ ಆಮೇಲೆ ನಾನು ಫ್ರೀಝರ್ನಲ್ಲಿ ಇಟ್ಬಿಟ್ಟಿದ್ದೆ ಇದನ್ನು. ಹಾಗಾಗಿ ತಂಪಾಗಿ ಚೆನ್ನಾಗಿತ್ತು. ನೀವು ಹತ್ತು ನಿಮಿಷ ಇಟ್ಟರು ಕೂಡ ಸಾಕು, ಭಾಳ ಇಡಬೇಕಂತೇನಿಲ್ಲ. ಈಗ ನೋಡಿರಿ, ನಾನು ಇದನ್ನು ಹೆಚ್ಚು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನಿ. ಈಗ ಇದನ್ನು ನಾವು ಮಿಕ್ಸಿಗೆ ಹಾಕೊಳ್ಳೋಣಂತ. ಭಾಳ ಸಿಹಿ ಬರ್ಲಿಕತ್ತಾವ ಇವು ಹಣ್ಣು, ಹಾಗಾಗಿ ಬೆ ಭಾಳಷ್ಟು ನಿಮಗೇನು ಇದಕ್ಕೆ ಸಕ್ಕರೆ ಅಥವಾ ಈಗ ನೋಡಿರಿ ನಾನು ಏನು ಹಾಕ್ತೀನಿ ಅಂತ ಐಟಮ್ ಭಾಳ ಹಾಕಬೇಕಂತೇನಿಲ್ಲ. ಹಾಗೆ ತಿನ್ನೋ ಮುಂದಂತೂ ಏನೂ ಹಾಕೋಬೇಕಂತಿಲ್ಲ, ಡೈರೆಕ್ಟಾಗಿ ತಿನ್ಬೋದು. ಅಥವಾ ನಾವು ಈ ಜ್ಯೂಸು ಅಥವಾ ಮಿಲ್ಕ್ ಶೇಕ್ ಮಾಡಿದಾಗ ಒಂದು ಸ್ವಲ್ಪ ನಾವು ಆ್ಯಡ್ ಮಾಡಬೇಕಾಗ್ತದೆ. ಸೊ ನೋಡಿರಿ, ಈಗ ಮಿಕ್ಸಿಗೆ ಒಂದು ಸಲ ಹಾಕ್ಕೊಂಡೆ ನಾನು. ಈಗ ಇದರೊಳಗೆ ನಾನು ಏನು ಹಾಕ್ತೀನಿ ಅಂದ್ರೆ, ಫಸ್ಟ್ ನೋಡಿರಿ ಹೆಂಗಾಗ್ಯದಂತ, ಪೂರಾ ನೈಸ್ ಆಗ್ಯದ ಇದು. ನಾನು ಹಾಲು ನೀರು ಏನೂ ಹಾಕಿಲ್ಲ, ಅದರದ್ದೇ ಅದ ರಸ. ಅದರೊಳಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೇನಿ, ಸಕ್ಕರೆ ಹಾಕ್ಲಿಕ್ಕೆ ಹೋಗಿಲ್ಲ, ಬೆಲ್ಲ ಹಾಕೇನಿ. ನಾನು ಯಾವಾಗಲೂ ಜ್ಯೂಸ್ ಮಾಡೋ ಮುಂದೆ ಸಕ್ಕರೆ ಹಾಕಿ ಮಾಡಿರ್ತಿದ್ದೆ, ಆದರೆ ಇವತ್ತು ಮಾಡೋ ಮುಂದೆ ಏನು ಮಾಡಿದೆ, ಬೆಲ್ಲ ಹಾಕಿ ಮಾಡಿ ನೋಡೋಣ ಹೆಂಗೆ ಅನ್ನಿಸ್ತದ ಅಂಥೇಳಿ ಮಾಡಿದೆ. ಸೂಪರಾಗಿ ಬಂದದ, ಟೇಸ್ಟ್ ಕೂಡ ಚೆನ್ನಾಗಿ ಬಂದಿತ್ತು. ಹಾಗೆ ಇದನ್ನು ಇನ್ನೊಂದೆರಡು ಸಲ ಮಿಕ್ಸಿ ಮಾಡಿಕೊಂಡೆ ಚೆನ್ನಾಗಿ. ಈಗ ನೋಡಿರಿ ರೆಡಿ ಆಗ್ಯದ. ಇದಕ್ಕಿಂತ ನಿಮಗೆ ಇನ್ನೂ ರನ್ನಿಂಗ್ ಕನ್ಸಿಸ್ಟೆನ್ಸಿ ಇರಬೇಕು, ಅಳಕಾಗಬೇಕು ಅಂದ್ರೆ ನೀರು ಹಾಕ್ಬೋದು. ಆದರೆ ಇದು ಹೆಂಗದಲ್ಲ ಇದೇ ರೀತಿ ನೀವು ಕುಡಿದ್ರೆ ಹೊಟ್ಟೆ ತುಂಬ ಅಷ್ಟು ಆಗುತ್ತದೆ, ಒಂದು ಗ್ಲಾಸ್ ಕುಡಿದ್ಬಿಟ್ರೆ. ಈಗ ನೋಡಿರಿ, ಇದೇ ರೀತಿ ನಾನು ಎಲ್ಲ ಹಣ್ಣನ್ನು ಏನು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಮಿಕ್ಸಿ ಮಾಡ್ಕೊಳಿಕತ್ತೀನಿ, ಮಾಡಿ ರೆಡಿ ಮಾಡಿಕೊಂಡೆ. ಬೆಲ್ಲ ಒಂದೇ ಹಾಕೀನಿ, ಒಂಚೂರು ಉಪ್ಪು ಹಾಕಿದ್ದೀನಿ ಅಷ್ಟೇ, ಉಪ್ಪು ಮಿಸ್ ಆಗಿಬಿಟ್ಟದ ಅದು ಕ್ಲಿಪ್. ಈಗ ರೆಡಿ ಆಯಿತು. ಈಗ ಇದನ್ನು ಏನು ಮಾಡ್ತೀನಿ ನಾನು, ಫ್ರೀಝರ್ನಾಗ ಇಡ್ತೇನೆ. ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಫ್ರೀಝರ್ನಲ್ಲಿ ಇಟ್ಬಿಟ್ಟೆ ಇದನ್ನು. ಈಗ ನೋಡಿರಿ ರೆಡಿ ಮಾಡೋಣಂತ ಸೂಪರ್ ಆಗಿರುವಂಥ Musk melon juice. ಈಗ ನಾನು ಚಿಯಾ ಸೀಡ್ ನೆನೆ ಹಾಕಿಟ್ಟಿದ್ದೇನೆ. ಬೇಸಿಗೆ ಒಳಗೆ ಈ ಚಿಯಾ ಸೀಡ್ ತೊಗೊಂಡ್ರೆ ತಂಪು, ಹಾಗಾಗಿ ದಿವಸ ನೆನೆ ಹಾಕಿ ತೊಗೋತೀವಿ ನಾವು. ಈಗ ಫಸ್ಟ್ ಚಿಯಾ ಸೀಡ್ ಹಾಕಿದೆ, ಅದ್ರ ಮೇಲೆ ಈಗೇನು ಜ್ಯೂಸ್ ಮಾಡಿ ಇಟ್ಕೊಂಡೇವಲ್ಲ ಅದನ್ನು ಹಾಕ್ಲಿಕತ್ತೀನಿ.
ಇದನ್ನೆಲ್ಲ ಜ್ಯೂಸ್ ಗ್ಲಾಸ್ ಒಳಗೆ ಹಾಕಿದ್ದು ಡೆಕೋರೇಷನ್ ಮಾಡಿದ್ದು ನನ್ನ ಮಗಳು. ಅವಳು ಕೂಡ ಸೂಪರಾಗಿ ಅಡುಗೆ ಎಲ್ಲ ಮಾಡ್ತಿರ್ತಾಳೆ. ನೋಡಿರಿ, ಇವಾಗ ಇದು ಫುಲ್ ಆಗೋ ಹಂಗೆ ಮಾಡಿದ್ವಿ. ಸೀಸನ್ ವೈಸ್ ಏನೇನು ಹಣ್ಣು ಬರ್ತಾವಲ್ಲ ಅದನ್ನೆಲ್ಲ ತಿಂದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಇದರೊಳಗೂ ಪ್ರೋಟೀನ್, ವಿಟಮಿನ್ ಎಲ್ಲ ಇರ್ತದೆ. ಡೈಜೆಷನ್ ಪವರ್ಗೂ ಕೂಡ ಇದು ಸೂಪರ್ ಆಗಿರುವಂಥ ಜ್ಯೂಸು. ಈಗ ನೋಡಿರಿ, ಇದಕ್ಕೆ ನಾನೊಂದು ಸ್ವಲ್ಪ ಕುಂಬಳ ಬೀಜ ಹಾಕ್ಲಿಕತ್ತೀನಿ. ಆಮೇಲೆ ಮೇಲೆ ಒಂದು ಸ್ವಲ್ಪ ನನ್ನ ಮಗಳು ಹಾಕ್ಲಿಕತ್ತಾಳ. ಈಗ ನಾನೇ ಮಾಡಿರ್ತೀನಲ್ಲ, ಹಾಗಾಗಿ ನಾನು ಹಾಕೀನಿ ಅಂತ ಹಿಂಗೆ ಬರ್ಲಿಕತ್ತದ. ಇದು ನನ್ನ ಮಗಳು ಮಾಡ್ಲಿಕತ್ತಾಳ. ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಲಿಕತ್ತಾಳ. ಮ್ಯಾಲೆ ಒಂಚೂರು ಚಿಯಾ ಸೀಡ್ ಹಾಕಿದ್ಲು. ನೋಡ್ರಿ, ಸೂಪರ್ ಆಗಿರುವಂಥ Musk melon juice ready ಆಯ್ತು. ಬಹಳ ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿರಿ. ಬಿಸಿಲು ಇದ್ದಾಗ ಈ ರೀತಿ ಮಾಡಿಟ್ಕೊಂಡು ಕುಡಿದ್ರೆ ತಂಪಾಗೂ ಇರ್ತದೆ. ಆ ಜ್ಯೂಸು, ಪೆಪ್ಸಿ, ಕೋಕೋ ಕೋಲಾ ಆ ರೀತಿ ಎಲ್ಲ ಕುಡಿಯೋದಕ್ಕಿಂತ ಸೂಪರ್ ಆಗಿರುವಂಥ ಈ ರೀತಿಯ ಹಣ್ಣಿನ ಜ್ಯೂಸ್ಗಳನ್ನು ಕುಡಿತಾ ಇದ್ರು ದೇಹಕ್ಕೆ ತಂಪು ಕೂಡ ಇರ್ತದೆ, ವಿಟಮಿನ್ ಮಿನರಲ್ಸ್ ಕೂಡ ಸಿಗ್ತದೆ, ಆಮೇಲೆ ಆರೋಗ್ಯವಾಗಿಯೂ ಕೂಡ ನಾವು ಇರ್ತೀವಿ. ನೋಡಿರಿ, ಸೂಪರಾಗಿರುವಂಥ ಜ್ಯೂಸ್ ರೆಡಿಯಾಗಿದೆ. ನನ್ನ ಪ್ಲೀಸ್ ನನ್ನ ವೀಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರಿಗೂ ಹೇಳ್ರಿ ಸುಲಭವಾಗಿರುವಂಥ ಜ್ಯೂಸ್ ಮಾಡೋದು ತೋರಿಸ್ಕೊಟ್ಟೇನಂತ. ಕಮೆಂಟ್ನಲ್ಲಿ ಬರೀರಿ ಹೆಂಗೆ ಅನ್ನಿಸ್ತಂತ ಹೇಳಿ ನಿಮಗೆ, ಅಂದ್ರೆ ಖುಷಿ ಆಗ್ತದೆ, ನಾವು ಕನೆಕ್ಟ್ ಆಗೀವಿ ಅಂತ ಅನ್ನಿಸ್ತದೆ. ಮತ್ತು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಂದಿಗೆ ಸಿಗ್ತೀನಿ. ಜೈ ಶ್ರೀರಾಮ್.